ಹಾಯ್ ಗಾಯ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಎಲ್ರಿಗೂ ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿತಾ ಇದ್ದೀನಿ. ಯಾವಾಗಲೂ ಕುಡಿಯಲ್ಲ, ರೇರು. ಇವತ್ತು ಸ್ವಲ್ಪ ಎನರ್ಜಿ ಬೇಕಲ್ವಾ, ಹಬ್ಬಕ್ಕೆ ತುಂಬ ಕೆಲಸಗಳಿರುತ್ತೆ. ನಾನು ಒಬ್ಬಳೇ ಇರೋದ್ರಿಂದ ಎಲ್ಲ ನಾನೇ ಮಾಡ್ಕೋಬೇಕು. ಸೊ ಎನರ್ಜಿ ಬೂಸ್ಟ್ ಆಗಲಿ ಅಂತ ಒಳ್ಳೆ ಸ್ಟ್ರಾಂಗ್ ಕಾಫಿ ಕುಡಿದೆ. ಸೊ ಬಟ್ಟೆ ಎಲ್ಲ ತಗೊಬಂದು ಸೊ ಎಲ್ಲ ರೆಡಿ ಮಾಡಿ ಎತ್ತಿಟ್ಟೆ. ಸೊ ಹಬ್ಬಕ್ಕೆ ತುಂಬ ಕೆಲಸಗಳಿದಾವೆ, ಎಲ್ಲ ಸ್ಟಾರ್ಟ್ ಮಾಡಬೇಕು. ಫಸ್ಟು ಎಲ್ಲ ಮಾಪ್ ಮಾಡ್ಕೋತಾ ಇದ್ದೀನಿ, ಒರೆಸ್ತಿದ್ದೀನಿ ಎಲ್ಲ. ನನಗೆ ಎಲ್ಲನೂ ಪ್ರತಿಯೊಂದು ಪರ್ಫೆಕ್ಟಾಗಿ ಮಾಡಬೇಕು, ಆಗಲೇ ನನಗೆ ಸಮಾಧಾನ. ಎಲ್ಲ ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಮಾಡಿಬಿಟ್ರೆ ನನಗೆ ಇಷ್ಟನೇ ಆಗಲ್ಲ. ಲೇಟ್ ಆದರೂ ಪರವಾಗಿಲ್ಲ, ನಾನು ನೀಟಾಗಿ ಎಲ್ಲ ಪ್ರತಿಯೊಂದು ಆರ್ಗನೈಸ್ಡಾಗಿ ನಾನು ಮಾಡೋದು. ಅದರಲ್ಲೂ ನನಗೆ ಈ ಬಾಗಿಲು ಒರೆಸೋದು, ಅರ್ಶಿನ ಕುಂಕುಮ ಇಡೋದು, ಡೆಕೋರೇಷನ್ ಮಾಡೋದು, ಆಮೇಲೆ ಈ ದೇವಸ್ಥಾನ ದೇವ್ರ ಮನೆ ಎಲ್ಲ ರೆಡಿ ಮಾಡೋದು, ಹೂವು ಹಾಕೋದು, ಸೊ ಅದೆಲ್ಲ ನನಗೆ ತುಂಬ ಇಷ್ಟ. 2 ಅವರ್ ಆಗಲಿ 4 ಅವರ್ ಆಗಲಿ ನಾನು ಮಾಡ್ಕೊಂಡೇ ಕುತ್ಕೊಂಡ್ಬಿಡ್ತೀನಿ. ಪೂಜೆ ಮಾಡೋದು ಒಂದು ನಿಮಿಷ ಆದ್ರೂ ಅದು ಅರೇಂಜ್ ಮಾಡ್ಕೊತೀವಲ್ಲ, ಸೊ ಅದು ನಮ್ಗೆ ಎಷ್ಟು ರಿಲ್ಯಾಕ್ಸಿಂಗ್ ಆಗಿ ಅನ್ಸುತ್ತೆ ಅಂತಂದ್ರೆ, ಇದೆಲ್ಲ ನನಗೆ ಥೆರಪ್ಯೂಟಿಕ್ ಥರ. ನನಗೇನಾದರೂ ಕೋಪ ಬಂದರೆ ಏನು ಮಾಡ್ತೀನಿ ಅಂದರೆ ಮನೆ ಕ್ಲೀನ್ ಮಾಡ್ತೀನಿ, ಖುಷಿ ಆದರೂ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ, ಬೇಜಾರಾದರೂ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ. ಸೊ ಇದೆಲ್ಲ ನಂಗೆ ಒಂಥರ ಥೆರಪ್ಯೂಟಿಕ್ ಥರ, ಏನಂತಾರೆ ಅದು ಹ್ಯಾಪಿ ಹಾರ್ಮೋನ್ಸ್ ಅಂತಾರಲ್ಲ, ಅದೆಲ್ಲ ನನಗೆ ರಿಲೀಸ್ ಆಗುತ್ತೆ ಈ ಥರ ಕೆಲಸ ಮಾಡಿದ್ರೆ. ಒಬ್ಬೊಬ್ರಿಗೆ ಒಂದೊಂಥರ, ಕೆಲವ್ರಿಗೆ ಊಟ ಮಾಡೋದು ಇಷ್ಟ ಆಗುತ್ತೆ, ಬೇಜಾರಾದ್ರೆ, ಕೋಪ ಆದ್ರೆ, ಬೋರ್ ಆದ್ರೆ ಏನ್ ಮಾಡ್ತಾರೆ, ತಿನ್ನಕ್ ಹೋಗ್ಬಿಡ್ತಾರೆ. ಎಕ್ಸಾಂಪಲ್ ನನ್ನ ತಂಗಿ ಇದ್ದಾಳ ಸುಪ್ರಿಯಾ, ಅವಳು ಹಂಗೇನೆ. ನಾವು ಹಿಂಗೆ ಮಾತಾಡ್ಬೇಕಾದ್ರೆ ನಾವು ಇದನ್ನೆಲ್ಲ ಮಾತಾಡ್ತಾ ಇರ್ತೀವಿ. ಸೊ ಹಂಗೆ ನನಗೆ ಈ ತರ ಏನೇ ಆಗಲಿ ನನ್ಗೆ ಈ ತರ ಏನಾದ್ರೂ ಒಂದು ಕೆಲಸ ಮಾಡ್ಬೇಕು ಮನೆಯಲ್ಲಿ, ಆ ಥರ ಥೆರಪ್ಯೂಟಿಕ್ ಆಗಿರುತ್ತೆ. ಸೊ ನಿಮಗೂ ಏನಾದ್ರೂ ಒಂದಿರುತ್ತೆ, ನಿಮಗೆ ಕೋಪ ಬಂದಾಗ, ಬೇಜಾರಾದಾಗ, ಬೋರ್ ಆದಾಗ ಏನೋ ಒಂದು ಮಾಡ್ತೀರಾ. ಕೆಲವರು ಟ್ರಾವೆಲಿಂಗ್ ಮಾಡ್ತಾರೆ, ಕೆಲವರು ಪೇಂಟಿಂಗ್ ಮಾಡ್ತಾರೆ, ಕೆಲವರು ಅಡುಗೆ ಮಾಡ್ತಾರೆ, ಕೆಲವರು ಹತ್ಕೊಂಡು ಮಲ್ಕೊಂಡ್ಬಿಡ್ತಾರೆ ಅಲ್ವಾ. ಸೊ ನಿಮ್ದು ಏನ್ ಮಾಡ್ತೀರಾ, ನೀವೇನ್ ಮಾಡ್ತೀರಾ ಈ ತರ ಟೈಮಲ್ಲಿ, ಖುಷಿ ಆದಾಗ, ಕೋಪ ಬಂದಾಗ, ಬೇಜಾರಾದಾಗ ಏನ್ ನಿಮ್ಗೆ ರಿಲ್ಯಾಕ್ಸಿಂಗ್ ಆಗಿರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ, ಸೊ ಈ ಥರ ಎಲ್ಲ ನಾನು ಕಲರ್ಸ್ ಎಲ್ಲ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದೆ. ಸೊ ಹಬ್ಬ ಅಲ್ವಾ, ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಿ ಚೆನ್ನಾಗಿ ಮಾಡಿದೆ. ಆಮೇಲೆ ಎಲ್ಲ ತೋರಣಕ್ಕೆಲ್ಲ ರೆಡಿ ಮಾಡ್ಕೋತಿದ್ದೆ. ಸೊ ಏನಾಯಿತು ಅಂದರೆ ಮರ್ತೋಗ್ಬಿಟ್ಟೆ ನಾನು ಸ್ಟ್ಯಾಪ್ಲರ್ ಇರೋದು. ಪರ್ಕೆ ಕಡ್ಡಿ ತಗೊಬಂದು ತುಂಬ ಹೊತ್ತು
ಟ್ರೈ ಮಾಡ್ತಾನೇ ಇದ್ದೆ, ಅದು ನನಗೆ ಬರ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ. ನೋಡಿ, ಯಾರೂ ಇಲ್ಲ ಹೆಲ್ಪ್ ಮಾಡೋಕ್ಕೆ, ಹೆಣ್ಮಕ್ಳು ಒಬ್ಬರೇ ಇರ್ತಾರಲ್ಲ, ಎಷ್ಟು ಕಷ್ಟ ಎಲ್ಲ ನಾವೇ ನೋಡ್ಕೊಳ್ಳೋದಕ್ಕೆ. ಅಟ್ಲೀಸ್ಟ್ ಒಬ್ರು ಹಿಡ್ಕೊಂಡ್ರೆ ನಾವು ಇನ್ನೊಬ್ಬರು ಏನೋ ಪಂಚ್ ಮಾಡ್ಬೋದು ಅದನ್ನು. ನಾನು ಚೇರ್ ಕಟ್ಟಿ ಏನೇನೋ ಸರ್ಕಸ್ ಎಲ್ಲ ಮಾಡಿ ಅವರ್ಸ್ಗಳ್ಗಟ್ಟಲೆ ಕುತ್ಕೊಂಡು ಮಾಡಿದ್ದೀನಿ ಅದನ್ನು ನಾನು. ತುಂಬ ಕಷ್ಟಪಟ್ಟು ಏನೋ ಫೈನಲಿ ಏನೇನೋ ಯೋಚನೆ ಮಾಡಿ ಇಂಜಿನಿಯರಿಂಗ್ ಐಡಿಯಾಸ್ ಎಲ್ಲ ಮಾಡಿ.
ಫೈನಲಿ ಹಂಗೋ ಹಿಂಗೋ ತೋರಣ ಚೆನ್ನಾಗಿ ಕಟ್ಟಿದೆ. ಅದರಲ್ಲೂ ನನಗೆ ಒಂದು ಏನಾದರೂ ಹಂಗೆ ಹಿಂಗೆ ಬಂತು ಅಂದರೆ ನನಗೆ ಇಡ್ಸಲ್ಲ, ಎಲ್ಲ ಪರ್ಫೆಕ್ಟಾಗಿ ಬರಬೇಕು. ಇದೊಂದು ಏನಂತಾರೆ ನನಗೆ ಪ್ರಾಬ್ಲಮ್ ಆ್ಯಕ್ಚುಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತು. ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಅಲ್ವಾ? ಸೊ ಎಷ್ಟೊಂದು ಕಷ್ಟಪಟ್ಟು ಫೈನಲಿ ಒಬ್ಳೆ ನೋಡಿ ಅಂತೂ ಇಂತೂ ತೋರಣ ರೆಡಿ ಮಾಡಿಬಿಟ್ಟೆ. ಸೊ ಖುಷಿ ಆಗುತ್ತೆ ನಾನೇ ಮಾಡಿದ್ದು ಅಂತ ನೋಡೋದಕ್ಕೆ. ಆದರೂ ಚಿಕ್ಕ ವಯಸ್ಸಲ್ಲಿ ಈ ಹಬ್ಬಗಳು ಬಂದರೆ ಸಿಗ್ತಿದ್ದ ಖುಷಿನೇ ಬೇರೆ. ಫ್ಯಾಮಿಲಿ ಜೊತೆ ಇದ್ಕೊಂಡು ಎಷ್ಟು ಚೆನ್ನಾಗಿ ಇರ್ತಿತ್ತು ಅಂದರೆ ಅವಾಗ ನಮಗೇನು ರೆಸ್ಪಾನ್ಸಿಬಿಲಿಟೀಸ್ ಇರ್ತಿರ್ಲಿಲ್ಲ. ಹಬ್ಬ ಬಂತಾ, ಸೊ ಏನು ಮಾಡೋದು, ಚೆನ್ನಾಗಿ ತಿನ್ನೋದು, ಫ್ರೆಂಡ್ಸ್ ಜೊತೆ ಆಟ ಆಡೋದು ಅಷ್ಟೇ. ಅದರಲ್ಲೂ ಯುಗಾದಿ ಹಬ್ಬ ಬಂತು ಅಂತಂದರೆ ಎಲ್ಲರೂ ಮೈಗೆ ಎಣ್ಣೆ ಹಚ್ಕೊಂಡು ಈಚೆ ಆಟ ಆಡ್ಕೊಂಡು ಬಿಸಿ ಬಿಸಿ ನೀರಲ್ಲಿ ಅಭ್ಯಂಜನ ಸ್ನಾನ ಮಾಡಿ, ಆಮೇಲೆ ಬೇವು ಬೆಲ್ಲ ಎಲ್ರಿಗೂ ಕೊಟ್ಟು ಬರೋದು, ನಾವು ತಿನ್ನೋದು, ಸೊ ಅದೊಂಥರ ಖುಷಿ ಆಗೋದು. ಆಮೇಲೆ ಅಪ್ಪಂದ್ರೆಲ್ಲ ತೋರಣ ಕಟ್ಟೋರು, ನಾವು ಅವ್ರಿಗೆ ಹೆಲ್ಪ್ ಮಾಡೋದು, ಅಮ್ಮಗೆ ಅಡುಗೆಯಲ್ಲಿ ಹೆಲ್ಪ್ ಮಾಡೋದು. ಸೊ ಇದೊಂಥರ ಫ್ಯಾಮಿಲಿನೇ ಚಂದ. ದೊಡ್ಡವರಾದ್ರೆ ರೆಸ್ಪಾನ್ಸಿಬಿಲಿಟೀಸಲ್ಲಿ ನಾವು ಈ ಥರ ಚಿಕ್ಕ ಚಿಕ್ಕ ಖುಷಿಗಳನ್ನೇ ಮರ್ತೋಗ್ತೀವಿ ನೋಡಿ ಅಲ್ವಾ? ಸೊ ನಾವು ಲೈಫಲ್ಲಿ ಈ ಥರ ಚಿಕ್ಕ ಚಿಕ್ಕ ಖುಷಿಗಳನ್ನಲ್ಲೇ ನಾವು ಒಂದು ಸಂತೋಷನ ಹುಡ್ಕೋಬೇಕಾದೇ ಲೈಫು. ಏನೇನೋ ತಲೆಯಲ್ಲಿ ಇಟ್ಕೊಂಡು ಎಲ್ಲ ಮರ್ತೋಗ್ತೀವಿ. ಸೊ ಈ ಯುಗಾದಿ ಎಲ್ರಿಗೂ ಚೆನ್ನಾಗಿರ್ಲಿ, ಎಲ್ಲದರಲ್ಲೂ ಖುಷಿನ ಕಾಣಿ ಅಂತ ನಾನು ನಿಮಗೆ ವಿಶ್ ಮಾಡ್ತೀನಿ. ಸೊ ಆಮೇಲೆ ಬೇವಿನ ಸೊಪ್ಪು ಕೂಡ ಕಷ್ಟಪಟ್ಟು ಎಲ್ಲೆಲ್ಲಿಂದನೋ ತರಿಸಿದ್ದೆ. ಸೊ ಅದನ್ನು ಸೈಡಲ್ಲೆಲ್ಲ ಕಟ್ಟಿದೆ. ಸೊ ಫೈನಲಿ ಬಾಗಿಲಿಗೆ ಅಂತೂ ಇಂತೂ ಡೆಕೋರೇಷನ್ ಆಯಿತು. ಹೂವು ತಂದಿದ್ದೆ, ನನಗೆ ಹೂವು ಅಂದರೆ ತುಂಬ ಇಷ್ಟ. ಸೊ ಹೂವನ ಹಾಕ್ತಾ ಇದ್ದೀನಿ. ಫೈನಲಿ ನನ್ನ ಬಾಗಿಲನ್ನೆಲ್ಲ ಡೆಕೋರೇಷನ್ ಮಾಡಿದೆ. ಮತ್ತು ನನಗೆ ಬಾಗಿಲಲ್ಲಿ ಲಕ್ಷ್ಮಿ ಇದ್ದಾರಲ್ಲ, ನಂಗೆ ತುಂಬ ಇಷ್ಟ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಡೋದಕ್ಕೆ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ನಾನು, ನನಗೆ ಇದು ಡೆಕೋರೇಷನ್ ಮಾಡೋದಂದ್ರೆ ತುಂಬ ಇಷ್ಟ ಅಂತ. ಸೊ ಮತ್ತೆ ಎಲ್ಲ ರೆಡಿ ಮಾಡಿಕೊಂಡು ಬಾಗಿಲಿಗೆ ಕೂಡ ರೆಡಿ ಮಾಡಿದೆ. ಸೊ ನೀವು ಯಾವ್ಯಾವ ಥರ ಎಲ್ಲ ಹಬ್ಬ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ಮತ್ತು ಹಬ್ಬದ ದಿನನೇ ಎಲ್ಲ ಮಾಡಬೇಕು ಅಂದರೆ ಕಷ್ಟ. ಏನು ಮಾಡಬೇಕು ಅಂದರೆ ಹಿಂದಿನ ದಿನನೇ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ರೆ ನಾವು ನೆಕ್ಸ್ಟ್ ದಿನ ಹೂವು ತೋರಣ ಎಲ್ಲ ಕಟ್ಕೊಂಡು ಈಸಿಯಾಗಿ ರೆಡಿ ಮಾಡ್ಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಖುಷಿ ಆಗುತ್ತೆ. ಸೊ ಲಕ್ಷ್ಮೀ ದೇವ್ರಿಗೂ ಸ್ವಲ್ಪ ಬೇವಿನ ಸೊಪ್ಪು ಇರಲಿ ಅಂತ ಇಡ್ತಿದ್ದೀನಿ, ಚೆನ್ನಾಗಿ ಕಾಣಲಿ ಅಂತ. ಸೊ ಖುಷಿ ಆಗ್ತಾಯಿದೆ ನನಗೆ. ನೋಡಿ, ನನಗೆ ಸಣ್ಣ ಸಣ್ಣ ಖುಷಿ ಎಲ್ಲ ಸಿಗೋದಿದ್ರಲ್ಲೇನೆ. ಚೆನ್ನಾಗಿ ರೆಡಿ ಮಾಡೋದು, ನಾನು ಕಷ್ಟಪಟ್ಟು ಮಾಡಿದ್ರೆ ರೆಡಿನ, ಸೊ ಅದು ನೋಡೋಕೆ ಚೆನ್ನಾಗಿ ಕಾಣಿಸುತ್ತಲ್ಲ, ಅದನ್ನ ನೋಡಿದ್ರೆ ಖುಷಿ ಆಗುತ್ತೆ. ಅಲ್ಲಂತೂ ನಾನು ರೆಡಿ ಮಾಡಿಬಿಟ್ಟೆ. ಅಡುಗೆ ಮನೆ ನೋಡಿ ಹೆಂಗಾಗ್ಬಿಟ್ಟಿದೆ, ಮೆಸ್ಸಿ ಮೆಸ್ಸಿಯಾಗಿ. ಇವಾಗ ಇದನ್ನ ರೆಡಿ ಮಾಡಬೇಕೆಲ್ಲ.
ನೋಡಿ ಎಷ್ಟು ಮೆಸ್ಟಾಗ್ಬಿಟ್ಟಿದೆ ಎಲ್ಲ. ಸೊ ಇದನ್ನು ಕ್ಲೀನ್ ಮಾಡೋವರೆಗೂ ನನಗೀಗ ಸಮಾಧಾನ ಇಲ್ಲ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಮನೆ ಕ್ಲೀನ್ ಮಾಡಿಬಿಟ್ರೆ ಸಾಕಾ, ನಾನು ಕೂಡ ಫ್ರೆಶ್ ಅಪ್ ಆಗಬೇಕಲ್ವಾ. ಸೊ ಮತ್ತೆ ಕಳ್ಶಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಲ್ಲಿಗೆ ಹೂವು ಎಲ್ಲ ತಂದಿದ್ದೆ. ಕಳಶನೆಲ್ಲ ನಿನ್ನೆನೆ ತೊಳೆದು, ದೇವ್ರ ಸಾಮಾನೆಲ್ಲ ತೊಳೆದು ನಿನ್ನೆನೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇವತ್ತೇನಿದ್ರು ಎಲ್ಲ ಬೇಗ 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 ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಕಳಶ ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೂ ಮಾವಿನ ಎಲೆ ಇಡ್ತಿದ್ದೀನಿ. ಮತ್ತು ತೆಂಗಿನಕಾಯಿ ಕೂಡ ನಾನೇ ಎಲ್ಲ ರೆಡಿ ಮಾಡಿದ್ದು, ಡೆಕೋರೇಷನ್ ಎಲ್ಲ ಮಾಡಿ. ನಾನಿಲ್ಲ ಆದಷ್ಟು ಬೇಗ ಪೂಜೆ ಮಾಡಿ ಅಮ್ಮ ಮನೆಗೆ ಹೋಗ್ಬೇಕು. ಯಾಕಂದರೆ ಅಲ್ಲಿ ದೊಡ್ಡವ್ರಿಗೆ ನಾವು ಹೋಗಿ ಪೂಜೆ ಮಾಡ್ಕೊಂಬಂದು ಅವ್ರಿಗೆ ಎಡೆ ಎಲ್ಲ ಹಾಕ್ಬೇಕಲ್ವಾ. ಮತ್ತು ಕೆಲವರು ಮಹಾಲಯ ಅಮಾವಾಸ್ಯೆಗೆ ಈ ಥರ ದೊಡ್ಡವ್ರಿಗೆ ಪೂಜೆ ಮಾಡ್ತಾರೆ, ಕೆಲವರು ದಸರಾಗೆ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಆದರೆ ನಾವು ಯುಗಾದಿ ಹಬ್ಬಕ್ಕೆ ಮಾಡೋದು. ನೀವು ಯಾವಾಗ ಯಾವಾಗ ಮಾಡ್ತೀರಾ ಅಂತ ತಿಳಿಸಿ. ಮತ್ತು ನೋಡಿ, ನಾನು ಕಳ್ಸಕ್ಕೇನೆ ಇಷ್ಟೊಂದು ಟೈಮ್ ತಗೋತೀನಿ ರೆಡಿ ಮಾಡೋದಕ್ಕೆ. ಹೇಳ್ದ್ನಲ್ವಾ, ನನಗೆಲ್ಲ ಲೈಕ್ ಪರ್ಫೆಕ್ಟಾಗಿ ಬರಬೇಕು. ಸೊ ಈ ಥರ ಎಲ್ಲ ರೆಡಿ ಮಾಡಿಕೊಂಡೆ ಕಳಶನ. ಅದಾದಮೇಲೆ ದೇವ್ರ ಮನೇನೂ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಟಿರ್ತೀನಿ ನಾನು ಆ್ಯಕ್ಚುಲಿ. ಸೊ ಹಬ್ಬದ ದಿನ ಅಲ್ವಾ, ಸ್ವಲ್ಪ ಡೆಕೋರೇಷನ್ ಎಲ್ಲ ಜಾಸ್ತಿ ಮಾಡಬೇಕು. ನೋಡಿ ಸುಸ್ತಾಗ್ಬಿಡುತ್ತೆ ಇಷ್ಟೆಲ್ಲ ಮಾಡೋ ಅಷ್ಟರಲ್ಲೇ. ಎಲ್ಲ ಎನರ್ಜಿ ಎಲ್ಲೋಗುತ್ತೆ ಅಂದರೆ ಮೇನ್ ಬಾಗಿಲಿಗೆ ರೆಡಿ ಮಾಡೋವಾಗೇನೆ. ಮತ್ತು ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ರೆಡಿ ಮಾಡಿ ಪೂಜೆ ಮಾಡಿದ್ಮೇಲೆ ನಮ್ಗೆ ಎಷ್ಟು ಸುಸ್ತಾಗಿರುತ್ತಲ್ವಾ, ಅದೆಲ್ಲ ಹೋಗ್ಬಿಡುತ್ತೆ. ನೋಡಿ ಇವಾಗ ನೋಡೋಕ್ಕೆ ಖುಷಿ ಆಗುತ್ತೆ, ಎಷ್ಟು ಕ್ಲೀನ್ ಮಾಡಿಬಿಟ್ಟೆ ಮನೆ ಎಲ್ಲ. ಹೆಂಗಿತ್ತು ನಾನು ನಿಮಗೆ ತೋರಿಸ್ನೆಲ್ಲ, ಮೆಸ್ ಆಗ್ಬಿಟ್ಟಿತ್ತೆಲ್ಲ. ಸೊ ಆ ಥರ ಎಲ್ಲ ಮನೆ ನೋಡಿ ಎಲ್ಲ ಕ್ಲೀನ್ ಮಾಡಿ ಈ ಥರ ಪೂಜೆ ಮಾಡಿಬಿಟ್ರೆ ಎಷ್ಟು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂದರೆ ಮನೆಯಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ರೆಡಿ ಆಗಿದೆ. ಸೊ ಈಗ ನಾನು ರೆಡಿ ಆಗಬೇಕು. ದೇವ್ರನ್ನ ರೆಡಿ ಮಾಡಿಬಿಟ್ರೆ, ಮನೇನ ರೆಡಿ ಮಾಡಿಬಿಟ್ರೆ ಸಾಕ, ನಾನು ರೆಡಿ ಆಗಬಾರ್ದಾ? ನೋಡಿ ಪೂಜೆ ಯಾವತ್ತಿದ್ರು ನೈಟ್ ಡ್ರೆಸ್ಸಲ್ಲಿ ನೈಟಿಯಲ್ಲೆಲ್ಲ ಮಾಡಬಾರ್ದು. ಸೊ ನಾನು ಯಾಕೆ ನೈಟಿ ಹಾಕೋತೀನಿ ಅಂದರೆ ಲೈಕ್ ಫ್ರೀ ಆಗಿರಲಿ, ಎಲ್ಲ ರೆಡಿ ಮಾಡೋದಕ್ಕೆ, ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕಲ್ವಾ ಅಂತ. ಸೊ ಈ ಥರ ಹಬ್ಬದ ಟೈಮ್ಗಳಲ್ಲಿ ಪೂಜೆ ಮಾಡೋಕ್ಕಂತಲೇ ನಾನು ಎತ್ತಿಟ್ಟಿದ್ದೀನಿ. ನೋಡ್ರಿ, ಇದು ನನ್ನ ಔಟ್ಫಿಟ್ ಆಗಿತ್ತು. ಸೊ ಚೆನ್ನಾಗಿ ಕಾಣ್ತಿದ್ಯಾ? ಕಮೆಂಟ್ ಮಾಡಿ ತಿಳಿಸಿ. ಈ ಡ್ರೆಸ್ ಕೂಡ ನಾನು ಸ್ಯಾರಿಯಲ್ಲೇ ಹೊಲಿಸಿದ್ದು. ಸ್ಯಾರಿ ಎಲ್ಲ ನಾವು ಎಷ್ಟೊಂದು ಹಳೇದೆಲ್ಲ ಏನು ಮಾಡ್ತೀವಿ, ಉಟ್ಕೊಳಕ್ಕೆ ಹೋಗಲ್ಲ. ಸೊ ಆ ಥರ ವೇಸ್ಟ್ ಮಾಡ್ಬಾರ್ದು. ನೋಡಿ, ಈ ಥರ ರೀಸೈಕಲ್ ಮಾಡ್ಬೇಕು ನಾವು. ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದು ಆದರೂ ನಮ್ಮ ಮನಸ್ಸು ದೊಡ್ಡದು. ದೊಡ್ಡ ಮನಸ್ಸಿಂದ ಪೂಜೆ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಖುಷಿ ಖುಷಿಯಿಂದ ಇರಲಿ. ಸೊ ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದೇ ಅದು, ಎಲ್ರೂ ಚೆನ್ನಾಗಿ ನೋಡ್ಕೊಳ್ಳಪ್ಪ. ಎಲ್ಲರೂ ಚೆನ್ನಾಗಿದ್ರೆ, ನಮ್ಮ ಸುತ್ತಮುತ್ತ ಎಲ್ಲರೂ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಲ್ವಾ. ಸೊ ನೋಡಿ, ನಾನು ಈ ಥರ ಸ್ಟವ್ಗೂ ಕೂಡ ಪೂಜೆ ಮಾಡ್ತೀನಿ, ಯಾಕಂದರೆ ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ. ದೇವ್ರ ಮನೇಲೂ ಪೂಜೆ ಮಾಡ್ತೀನಿ ನಾನು ಹಬ್ಬಗಳ ಟೈಮಲ್ಲಿ. ಮತ್ತು ನೋಡಿ, ನಾನು ಈ ಥರ ರೆಡಿಯಾಗಿದೆ, ಪೂಜೆ ಮುಗೀತು. ಸೊ ನನ್ನ ಮೈಂಡೆಲ್ಲ ರಿಲ್ಯಾಕ್ಸ್ ಆಗಿಬಿಟ್ಟು ಫುಲ್ ಪಾಸಿಟಿವ್ ಎನರ್ಜಿಯಲ್ಲಿದ್ದೀನಿ. ಸೊ ಇದನ್ನು ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋದೆ.
ನಮ್ಮಮ್ಮ ಬೆಳಗ್ಗೆನೆ ಎದ್ದು ಸಗಣಿ ಸಾರಿಸ್ಬಿಟ್ಟು ರಂಗೋಲಿ ಹಾಕಿದ್ದಾರೆ. ಸಿಮೆಂಟ್ ಹಾಕಿದ್ರು, ಅದ್ರ ಮೇಲೆ ಸಗಣಿನಲ್ಲಿ ಸಾರಿಸವ್ರೆ.
ತೋರಣ ಕಟ್ತೀರ ಮಲ್ಕೊಂಡಿರೋದು.
ಕಟ್ಬೇಕು ಇವಾಗ.
ಏ ಮಿಲ್ಲು, ಏನ್ ಮಾಡ್ತಿದ್ಯಾ? ಸುಪ್ರಿ ಈ ರೂಮಿಂದ ಆ ರೂಮ್ಗೆ ಹೋದ್ಲು ಇವಾಗ, ಅದಕ್ಕೆ. ಮಿಲ್ಲು, ಏನ ಮಾನಿ, ಓನ್ ಮಾಡ್ತಾ ಇದೀಯಾ? ಓನ್ ಮಾಡ್ತಾ ಇದೀಯಾ ನೀನು? ಏನ್ ಮಾಡ್ತಾ ಇರೋದು? ಓನ್ ಮಾಡ್ತಾ ಇರೋದು? ಎಲ್ಲಿ ಗೊತ್ತಾ ಇದೀವಮ್ಮ ಇವಾಗ? ಯಾವ ದೇವಸ್ಥಾನಕ್ಕ? ಉಂಗುರ ಕಳ್ದಾಕೊಂಡಿದ್ದಲ್ಲ ಅಲ್ಲ?
ನಾನು ಅಷ್ಟು ಬೇಗ ಕೆಲಸ ಎಲ್ಲ ಮಾಡಿ ಊರಿಂದ ಊರಿಗೆ ಬಂದಿದ್ದೀನಿ. ನೋಡಿದ್ರೆ ನನ್ನ ತಂಗಿ ಇನ್ನ ಮಲ್ಗೇ ಇದ್ಲು. ಯಾಕಂದ್ರೆ ಅವಳು ತಿರುಪತಿಗೆ ಹೋಗಿ ಸುಸ್ತಾಗ್ಬಿಟ್ಟಿದ್ಲು. ಸರಿ ಅಂದ್ಬಿಟ್ಟು ನಾವು ಮನೆ ದೇವ್ರಿಗೆ ಹೋಗ್ಬೇಕಿತ್ತು. ಸೊ ಎಲ್ಲ ಫ್ಯಾಮಿಲಿ ಎಲ್ಲ ಮನೆ ದೇವ್ರಿಗೆ ಹೋದ್ವಿ. ಸೊ ಅಲ್ಲಿ ಹೋಗಿ ಪೂಜೆ ಮುಗಿಸ್ಕೊಂಡು ಆಶೀರ್ವಾದ ತಗೊಂಡು ಸೊ ಮನೆಗೆ ಬಂದ್ವಿ.
ಗೈಸ್, ಈ ರೋಡಲ್ಲಿ ಒಂದ್ಸಲಿ ನಮ್ಮ ಬಾಬು ಮಾಮ ಇದ್ರು, ಅವ್ರು ಕೊರೋನಾ ಸೆಕೆಂಡ್ ವೇವ್ ಅಲ್ಲಿ ತೀರ್ಕೊಂಡ್ಬಿಟ್ರು. ಈ ರೋಡಲ್ಲಿ ಬರ್ಬೇಕಾದ್ರೆ ಸೈಕಲ್, ಅವಾಗ ಗಾಡಿ ಇರ್ಲಿಲ್ಲ. ಹಿಂಗ್ ಬಂದ್ವಿ ಗಾಯ್ಸ್. ಅದ್ ಹೆಂಗ್ ಕರ್ಕೊ ಬಂತ ನಮ್ಮ ಮಾಮ ಗೊತ್ತಿಲ್ಲ. ಈಗಿದೆ ಈ ಕೆರೆ ಒಳಗಡೆ ಹಿಂಗ್ ದಬಾಕೋಬಿಟ್ಟಿದ್ವಿ. ಅವರು ಹ್ಯಾಂಡ್ಲ್ ಜೊತೆಗೆ ನನ್ ಕೈ ಹಿಡ್ಕೊಂಡ್ಬಿಟ್ಟಿದ್ರು. ಮತ್ತೆ ನನ್ ಕೈಯಲ್ಲಿರೋ ಬಳೆ ಎಲ್ಲ ಚುಚ್ಕೊಂಡ್ ರಕ್ತ ಎಲ್ಲ ಬಂದ್ಬಿಟ್ಟಿತ್ತು ಗಾಯ್ಸ್. ಇಲ್ಲಿ ಬಂದಾಗ, ಪ್ರತಿ ವರ್ಷ ಬಂದಾಗ ಅದೇ ನೆನಪಾಗುತ್ತೆ. ಬಟ್ ನಮ್ಮ ಮಾಮನೇ ಇಲ್ಲ.
ಅಂತೂ ದೇವಸ್ಥಾನ ಹತ್ರ ರೀಚ್ ಆದ್ವಿ. ಎಲ್ಲ ಪೂಜೆ ಮಾಡಿಕೊಂಡು, ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ದೇವ್ರಿಗೆ, ಸೊ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ಮನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ತೆಂಗಿನಕಾಯಿ ಎಲ್ಲ ಹೊಡೆದು, ಆಮೇಲೆ ನಮ್ಮ ತಾತ ಅವರ ಸಮಾಧಿ ಹತ್ರ ಹೋಗಿ ಅವ್ರಿಗೆಲ್ಲ ಪೂಜೆ ಮಾಡಿ, ಸೊ ಈ ಥರ ಒಂದು ಯುಗಾದಿ ಹಬ್ಬನ ನಾವು ಮಾಡಿದ್ವಿ. ಈ ಒಂದು ಯುಗಾದಿ ಹಬ್ಬದ ವ್ಲಾಗ್ ಈ ಥರ ಆಗಿತ್ತು. ಇದಾದ್ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ "Saying yes to my sister" ಅನ್ನೋ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಆ ವ್ಲಾಗ್ನ ಕೂಡ ನೀವು ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ರಿಗೂ ಒನ್ಸ್ ಅಗೇನ್ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಎಂಕರೇಜ್ ಮಾಡಿ. Thank you so much. Take care, everyone. Bye bye.
Hi guys, ಇಷ್ಟೊತ್ತವರೆಗೂ voice over ಕೊಟ್ಟಿದ್ದು ನನ್ನ ತಂಗಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಾಯ್ತಾ? ಮತ್ತು ನಾವು ಕಾಲಲ್ಲಿ ಮಾತಾಡಬೇಕಾದ್ರೆ ನಾನು ನನ್ನ ತಂಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಮಾತಾಡ್ತಿದ್ವಿ. ನನ್ನ ವಾಯ್ಸು ಅವಳ ವಾಯ್ಸ್ ಯಾರಿಗೂ ಗೊತ್ತಾಗ್ತಾನೆ ಇರಲಿಲ್ಲ. ಜಸ್ಟ್ ಫಾರ್ ಎ ಚೇಂಜ್ ವ್ಲಾಗಲ್ಲಿ ಈ ಥರ ಚೇಂಜಸ್ ಮಾಡಿದ್ರೆ ಗೊತ್ತಾಗುತ್ತೇನೋ ನಮ್ಮ ಫ್ರೆಂಡ್ಸ್ಗೆ ಅಟ್ಲೀಸ್ಟ್ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ವಿ ಅಷ್ಟೇ. ಅವಳು ಇಷ್ಟೊತ್ತವರೆಗೂ ವಾಯ್ಸ್ ಓವರ್ ಕೊಟ್ಟಳು, ಇವಾಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಲ್ಲಿ ಶಿವನ ದೇವಸ್ಥಾನ ಇತ್ತು, ಹಾಗೆ ಅಲ್ಲಿ ಪೂಜೆ ಮಾಡಿಕೊಂಡು. ಇದು ಹಳ್ಳಿ ವಾತಾವರಣ, ನಾವಿಲ್ಲಿ ಬರೋದೇ ವರ್ಷಕ್ಕೊಂದ್ಸತಿ.
ಅಪ್ಪ, ರಾತ್ರಿ ಹೊತ್ತು ನಿಜ ಭಯ ಬೀಳ್ತದೆ.
ಫೋಟೋನ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾವು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ಮನೆಯಿಂದ ಸಮಾಧಿ ಹತ್ರ ಬಂದ್ವಿ ಗೈಸ್. ಏನಕ್ಕಂದರೆ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಡೈರೆಕ್ಟಾಗಿ ಸಮಾಧಿ ಹತ್ರ ಹೋಗಬಾರ್ದು ಅಂತ. ಇದೇ ನಮ್ಮ ಅಜ್ಜಿ ತಾತಂದು ಸಮಾಧಿ. ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಮತ್ತೆ ನಾವು ಮನೆಗೆ ಹೋದ್ವಿ. ಆಲ್ರೆಡಿ ನಮ್ಮ ಚಿಕ್ಕಪ್ಪ ಅವ್ರು ಬಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗಿದ್ರು. ಅವ್ರದ್ದು ಅದೇ ಊರಾಗಿರೋದ್ರಿಂದ ಅವ್ರು ಸ್ವಲ್ಪ ಬೇಗನೆ ಬರ್ತಾರೆ. ನಾನು ದೇವನಹಳ್ಳಿಯಿಂದ ಬಂದಲ್ಲ, ಅದಕ್ಕೋಸ್ಕರ ನಮ್ಮಮ್ಮ ಅವರು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ರು. ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು ಗೈಸ್. ಅಷ್ಟು ರಣ ಬಿಸಿಲು, ಎಷ್ಟು ಬಿಸಿಲು ಅಂದರೆ ಪಾಪ ಹೊರಗಡೆ ಕೆಲಸ ಮಾಡೋರು ಹೆಂಗೆ ಮಾಡ್ತಾರೋ. ಇದಾಗಿತ್ತು ನನ್ನ ಯುಗಾದಿ ಹಬ್ಬದ ವ್ಲಾಗ್. ಹೇಗಿತ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ತಂಗಿ ಜೊತೆನಲ್ಲಿ ವ್ಲಾಗ್ ಮಾಡ್ತೀನಿ, ದಯವಿಟ್ಟು ನೋಡಿ, ಅದಕ್ಕೂ ಸಪೋರ್ಟ್ ಮಾಡಿ.